ನಾರ್ಮಲ್ ಜ್ವರ ಅಥವಾ ವೈರಲ್ ಫೀವರ್ ಬೇಕಾದರೂ ಇರಲಿ, ಒಂದು ಅದ್ಭುತವಾದ ಮನೆ ಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಕುಡಿಯೋದ್ರಿಂದ ಕೇವಲ ಒಂದೇ ದಿನದಲ್ಲಿ ಜ್ವರ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ನಮಗೆ ಜ್ವರ ಬರ್ತಾ ಇರ್ತದೆ. ನಾರ್ಮಲ್ ಫೀವರ್ ಆಗಿರ್ಬೋದು ಅಥವಾ ವೈರಲ್ ಫೀವರ್ ಆಗಿರ್ಬೋದು, ಇದು ಬರ್ತಾ ಇರ್ತದೆ. ಬಂದಾಗ ಏನು ಮಾಡ್ತೇವೆ, ಸಾಮಾನ್ಯವಾಗಿ ನಾವು ಮನೆ ಮದ್ದುಗಳನ್ನು ಟ್ರೈ ಮಾಡ್ತೇವೆ, ಇಲ್ಲ ಅಂತ ಹೇಳಿದರೆ ಮೆಡಿಸಿನ್ ತೊಗೊಂಡ್ಬಿಡ್ತೇವೆ. ಆದರೆ ಜ್ವರಕ್ಕೆ ಮನೆ ಮದ್ದುಗಳು ತುಂಬ ಕಮ್ಮಿ ಅಂತ ಹೇಳ್ಬೋದು. ಅಂದರೆ ನೀವು ನೋಡ್ತೀರಾ, ಕಫ, ಶೀತ, ಕೆಮ್ಮಕ್ಕೆಲ್ಲ ಮನೆ ಮದ್ದು ಇದ್ದೇ ಇರ್ತದೆ. ಆದರೆ ಜ್ವರಕ್ಕೆ ಯಾರೂ ಅಷ್ಟೊಂದು ಮನೆ ಮದ್ದುಗಳು ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ನಾನು ಇವತ್ತು ಹೇಳ್ತಾ ಇರುವ ಒಂದು ಅದ್ಭುತವಾದ ಮನೆಮದ್ದು ಇದು ನಿಮ್ಮ ಜ್ವರನ ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ತದೆ. ಇದಕ್ಕೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸ್ ಕೂಡ ಜಾಸ್ತಿ ಏನಿಲ್ಲ, ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್ ಬೇಕಾಗಿರೋದು, ಅದು ಕೊತ್ತಂಬರಿ ಬೀಜ ಅಥವಾ ಧನಿಯಾ, ಇಲ್ಲ ಕೊರಿಯಂಡರ್ ಸೀಡ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ನಿಮಗೆ ಗೊತ್ತಿರಬೇಕು, ಕೊರಿಯಂಡರ್ ಸೀಡ್ಸ್ ಅಥವಾ ಕೊತ್ತಂಬರಿ ಬೀಜ ಇದು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ನಿಮಗೆ ಫೀವರ್ನ ತಕ್ಷಣ ಇದು ಕಂಟ್ರೋಲ್ ಮಾಡ್ತದೆ. ಬನ್ನಿ, ಇದನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆ ಮದ್ದನ್ನ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ತೇನೆ. ನೋಡಿ, ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ನೀವು ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ನಂತರ ಈ ನೀರಿಗೆ ಒಂದು ಸ್ಪೂನ್ನಷ್ಟು, ಅಂದರೆ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಳ್ಬೇಕು. ನಂತರ ಇದನ್ನು ನಾವು ಸ್ಟವ್ನಲ್ಲಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಇದರಲ್ಲಿರುವಂಥ ಔಷಧಿ ಅಂಶ ಸಂಪೂರ್ಣವಾಗಿ ಬಿಡಬೇಕು. ನೋಡಿ, ಬಿಸಿ ಆಗ್ತಾ ಇದೆ. ಮಧ್ಯ ಮಧ್ಯೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಒಂದು ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ನಿಮಿಷ ಕುದಿಸ್ಕೊಂಡಿದ್ದೇನೆ. ಈ ಕೊತ್ತಂಬರಿ ಬೀಜದಲ್ಲಿರುವಂತಹ ಮೆಡಿಸಿನಲ್ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ನಿಮಗೆ ಈ ನೀರಿನ ಕಲರ್ ನೋಡಿದರೆ ಗೊತ್ತಾಗ್ತದೆ. ಈಗ ನಾವು ಇದನ್ನು ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ಬೋದು. ಇದೀಗ ಸ್ವಲ್ಪ ತಣ್ಣಗಾಗಿದೆ, ಅಂದರೆ ಫುಲ್ ತಣ್ಣಗಾಗ್ಲಿಕ್ಕೆ ಬಿಡಬಾರ್ದು. ಈಗ ಇದನ್ನು ಒಂದು ಗ್ಲಾಸಿಗೆ ಸೋಸ್ಕೊಳ್ತೇನೆ. ಈಗ ಇದಕ್ಕೆ ನಿಮಗೆ ಸ್ವೀಟ್ನೆಸ್ಸಿಗಾಗಿ ಬೇಕಿದ್ರೆ ಒಂದು ತುಂಡು ಬೆಲ್ಲ ಹಾಕ್ಕೋಬೋದು, ಇಲ್ಲ ನೀವು ಕಲ್ ಸಕ್ಕರೆ ಹಾಕ್ಕೊಳ್ಬೋದು. ಸಕ್ಕರೆ ಮಾತ್ರ ಹಾಕ್ಕೋಬೇಡಿ, ಯಾಕಂದರೆ ಸಕ್ಕರೆ ಅಷ್ಟು ಒಳ್ಳೇದಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಈ ಬೆಲ್ಲವನ್ನು ಕರ್ಗ್ಲಿಕ್ಕೆ ಬಿಟ್ಬಿಡಿ. ಒಂದು ವೇಳೆ ಬೆಲ್ಲ ಹಾಕಿಲ್ಲ ಅಂದ್ರೂ ತೊಂದರೆ ಇಲ್ಲ. ನಾನು ಯಾಕೆ ಬೆಲ್ಲ ಹಾಕಿದ್ದೇನೆ ಅಂದರೆ ನಿಮಗೆ ಸ್ವಲ್ಪ ಸ್ವೀಟಿಶ್ ಫ್ಲೇವರ್ ಇದ್ದರೆ ಕುಡಿಲಿಕ್ಕೆ ಚೆನ್ನಾಗಿರ್ತದೆ ಅಷ್ಟೇ. ನೋಡಿ, ಜ್ವರಕ್ಕೆ ಒಂದು ಅದ್ಭುತವಾದ ಕಷಾಯ ತಯಾರಾಗಿದೆ. ಇದನ್ನು ನೀವೇನು ಮಾಡಬೇಕು ಅಂದರೆ ದಿನಕ್ಕೆ ಮೂರು ಸಾರಿ ಈ ರೀತಿ ಮಾಡ್ಕೊಂಡು ಕುಡೀರಿ. ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮಕ್ಕಳಾದರೆ ಸ್ವಲ್ಪ ಕಮ್ಮಿ ಕೊಡಿ ಅಷ್ಟೇ ಸಾಕು. ದೊಡ್ಡವರಾದರೆ ಈ ಈ ಥರ ಮಾಡಿಕೊಂಡು ದಿನಕ್ಕೆ ಮೂರು ಸಾರಿ ಮಾಡ್ಕೊಂಡು ಕುಡಿತಾ ಬನ್ನಿ ಸಾಕು. ಕೇವಲ ಒಂದು ಅಥವಾ ಎರಡು ದಿನದಲ್ಲಿ ನಿಮ್ಮ ಜ್ವರದ ಕಂಪ್ಲೀಟಾಗಿ ಕಂಟ್ರೋಲಿಗೆ ಬರ್ತದೆ. ವೈರಲ್ ಫೀವರ್ ಆಗಿದ್ದರೂ ಕೂಡ ಈ ಒಂದು ಮನೆ ಮದ್ದಲ್ಲಿ ಕಂಟ್ರೋಲಿಗೆ ಬರ್ತದೆ. ನೋಡಿದ್ರಲ್ಲ, ಒಂದು ಅದ್ಭುತ ಮತ್ತು ಸಿಂಪಲ್ ಆಗಿರುವಂತಹ ಮನೆ ಮದ್ದು ಜ್ವರಕ್ಕೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.